Hello.
ಹೇಳಿ, ಶುರು ಮಾಡ್ಕೊಳ್ಳಿ ನೀವೇ.
ನಾವಲ್ಲ, ನೀವು ಶುರು ಮಾಡ್ಬೇಕು ಮೇಡಮ್. ಯಾಕೆ ಐನೂರು ಹೊಡೆದಿದ್ದೀರಾ?
ಹೌದು,
ಐನೂರು ಹೊಡೆದಿರೋರು ನೀವು.
ಮಾತಾಡಿ ಸರ್, ಶುರು ಮಾಡಿ.
ಇಲ್ಲ, ಅವ್ರು ಅವ್ರು ಮಾತಾಡಕ್ ಹೇಳ್ಬೇಕು.
ರಂಗನಾಥ್ ಅವರು ಈಗ ಶುರು ಮಾಡ್ತಾರೆ.
ನಮ್ಮ ಆಸೆ ಧಾರಾವಾಹಿ ಐನೂರ ಕಂತುಗಳನ್ನ ಪೂರೈಸಿದೆ. ಹಾಗಾಗಿ ನಮ್ಮನ್ನೆಲ್ಲರನ್ನು ಕುರಿತು, ನಮ್ಮ ತಂಡವನ್ನು ಕುರಿತು ನಮ್ಮ ನನ್ನದರ ಧ್ಯಾನ್ ಮಂಡ್ಯ ರಮೇಶ್ ಅವರು ಮಾತಾಡ್ತಾರೆ. ದಯವಿಟ್ಟು ಮಾತಾಡ್ಬೇಕು ಸರ್.
ಆಸೆ ಬಹುಶಃ ಇಡೀ ಕರ್ನಾಟಕದ ಎಲ್ಲ ವರ್ಗದ ಮನಸ್ಸನ್ನು ಇಷ್ಟೊಂದು ದೊಡ್ಡದಾಗಿ ಆಕ್ರಮಿಸ್ಕೊಳ್ಳೋದಕ್ಕೆ ನಿಜವಾದ ಕಾರಣ ಮೊದಲು ಈ ಆಸೆ ಅನ್ನೋ ಸಬ್ಜೆಕ್ಟನ್ನು ಕರ್ನಾಟಕ ಜನಕ್ಕೆ ತಲುಪಿಸ್ಬೇಕು ಅಂತ ಸುವರ್ಣವಾಹಿನಿ ಟ್ರೈ ಮಾಡ್ತಲ್ಲ, ಸುವರ್ಣವಾಹಿನಿ ಮೊದಲನೇ ಕೃತಜ್ಞತೆಗಳನ್ನ ಅರ್ಪಿಸ್ಬೇಕು. ಯಾಕೆಂದ್ರೆ ಬಹಳ ಕಷ್ಟ ಸ್ಟಾರ್ ಸುವರ್ಣದ್ದು, ಅದಕ್ಕೆ ನನ್ನ ಮೊದಲ ಕೃತಜ್ಞತೆ. ಎರಡನೇದು, ಈ ಥರದ್ದೊಂದು ಸಬ್ಜೆಕ್ಟನ್ನು ಕನ್ನಡಕ್ಕೆ ಮಾಡ್ಬೋದು ಇದನ್ನು ಅಂತ ಟ್ರೈ ಮಾಡಿದ್ರಲ್ಲ, ಮತ್ತು ಅದನ್ನು ಈ ಒಟ್ಟು ಸಬ್ಜೆಕ್ಟನ್ನ ಪ್ರಪಂಚದ ಯಾವುದೇ ಮೂಲೆ ಹೋದರೂ ಮಧ್ಯಮ ವರ್ಗದ, ಕೆಳ ಮಧ್ಯಮ ವರ್ಗದ ಹೂವು ಮಾರೋಳ ಕತೆ, ಒಬ್ಬ ಕ್ಯಾಬ್ ಡ್ರೈವರ್ ಕಥೆಯನ್ನು, ಜೊತೆಗೆ ಯಾರೋ ಈ ಜೊತೆಗೆ ಬೇರೆ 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 ಪ್ರೊಫೆಷನ್ಸ್ಗಳ, ಅಂದರೆ ಜನಕ್ಕೆ ಡಬ್ಬಿಂಗ್ ಆರ್ಟಿಸ್ಟ್ ಅಂತ ಎಷ್ಟೋ ಜನಕ್ಕೆ ಗೊತ್ತೇ ಇರಲ್ಲ. ಮಾಮೂಲಿ ಜನಕ್ಕೆ ಪಿಕ್ಚರ್ ಮಾತಾಡೋರೆ ಮಾತು ಅಂದ್ಕೊಂಡಿರ್ತಾರೆ, ಡಬ್ಬಿಂಗ್ ಆರ್ಟಿಸ್ಟ್ ಅಂತ ಒಂದು ಹುದ್ದೆ ಇದೆ ಅಂತ ತುಂಬ ಜನಕ್ಕೆ ಗೊತ್ತಿರಲ್ಲ. ನೀವು ಇವತ್ತಿನ ಯುವಜನ ಗೊತ್ತಿರ್ಬೋದು, ಆದರೆ ನಮ್ಮ ತಲೆಮಾರು ಅನೇಕ ಜನಕ್ಕೆ ಡಬ್ಬಿಂಗ್ ಅಂತ ಒಂದಿರ್ತದೆ, ಯಾರೋ ಮಾತಾಡ್ತಾರೆ ಅಂತ. ಆ ಥರದೊಂದು ಪಾತ್ರ. ಇನ್ಯಾರು ಐದು ಡಿಗ್ರಿ ಆರು ಡಿಗ್ರಿ ಚೆನ್ನಾಗಿ ಓದ್ಕೊಂಡು ಅವನೇನು ಮನೆ ಇನ್ನೊಂದು ಏನೋ ಮಾಡದೆ ಸುಮ್ಮನೆ ಓಡಾಡ್ಕೊಂಡಿರೋ ಪಾತ್ರ. ಇನ್ನೊಬ್ಬಳು ಅವಳು ಕಥೆಯಲ್ಲಿ ವಿಲನ್ ಇಲ್ಲ ಅನ್ನೋದೇನೆ ಈಗ ಇದರ ದೊಡ್ಡ ಸಕ್ಸಸ್ ಏನು ಅಂದರೆ ಕಥೆಯಲ್ಲಿ ವಿಲನ್ ಇಲ್ಲ ಅಂತ. ಆ ಥರದೊಂದು ಸಬ್ಜೆಕ್ಟನ್ನು ಅಂದರೆ ಒಬ್ಬ ತುಂಬ ಓದ್ಕೊಂಡಿದ್ದಾನೆ, ಇನ್ನೊಬ್ಳು ಡಬ್ಬಿಂಗ್ ಆರ್ಟಿಸ್ಟು, ಇನ್ನೊಬ್ಳು ಪ್ರತಿಯೊಬ್ಬ ಜನರನ್ನು ಬ್ಯೂಟಿ ಪಾರ್ಲರ್ ರೆಡಿ ಮಾಡ್ತಾಳೆ. ಬೇರೆ ಬೇರೆ ಥರದ ಕಸುಬುಗಳನ್ನು ಒಂದೇ ಮನೇಲಿ ಇಟ್ಕೊಂಡು, ಆಮೇಲೆ ಅವ್ರು ಪೂರ್ಣವಾಗಿ ದೊಡ್ಡ ಶ್ರೀಮಂತರು ಆಗಿಲ್ಲ, ಶ್ರೀಮಂತರಾಗೋದಕ್ಕೆ ಅನೇಕ ಸುಳ್ಳುಗಳನ್ನ ಹೇಳ್ತಾ ಈ ಸುಳ್ಳುಗಳ ಮೂಲಕ ಸತ್ಯದ ಅನಾವರಣವನ್ನು ಮಾಡ್ತಾ ಇದೆಯಲ್ಲ, ಅದು ಆಸೆಯ ದೊಡ್ಡ ಸಕ್ಸಸ್ ಅಂತ ನಾನು ಅನ್ಕೊಂಡ್ರೆ. ತುಂಬ ಸಲ ಹಂಗನ್ಸುತ್ತೆ ನನಗಂದರೆ, ಮೊದಲು ಆರಂಭದಲ್ಲಿ ಅಯ್ಯೋ ಇದು ಈ ಥರ ಆಗುತ್ತಾ ಅಂತ ಅಂದ್ಬಿಟ್ಟು, ಇದಾಗುತ್ತಾ ಅಂತ ಅನಿಸ್ತಾ ಇತ್ತು. ಆದರೆ ಒಂದು ಸಲ ಶುರು ಆದಮೇಲೆ ನಿಧಾನವಾಗಿ, ಇದು ರಾತ್ರೋರಾತ್ರಿ ಸಿಕ್ಕ ಯಶಸ್ಸಲ್ಲ. ಮೊದಲ ವಾರ ಇರೋದು ಬೇರೆ, ಎರಡನೇ ವಾರ ಇರೋದು ಬೇರೆ. ಈಗ ಈಗ ಒಂದು ಒಂದು ವರ್ಷದ ನಂತರ ಜನ ಪ್ರೀತಿ ಮಾಡ್ತಾ ಇರೋದು ನೋಡಿದ್ರೆ ನಮಗೆ ಇಲ್ಲಿರೋ ಅಷ್ಟೂ ಜನಕ್ಕೂ ಆಗಿರುವಂಥ ಥ್ರಿಲ್ ಇದೆಯಲ್ಲ, ಇದನ್ನು ಎಕ್ಸ್ಪ್ಲೈನ್ ಮಾಡೋಕ್ಕೆ ಬಹುಶಃ ಒಂದು ಒಂದು ಇಡೀ ದಿನ ಬೇಕು, ಒಂದು ಪ್ರೆಸ್ ಮೀಟ್ ಸಾಲಲ್ಲ. ಒಂದು ನನ್ನ ಪತ್ರಿಕಾ ಮಿತ್ರರಲ್ಲಿ ನಿಜವಾಗ್ಲೂ ನಿಮ್ಗೆ ಹೇಳಿದ್ರೆ ಆಶ್ಚರ್ಯ ಆಗುತ್ತೆ. ಒಂದಿನ ಪ್ರತಿಯೊಬ್ಬರಿಗೂ ಒಂದೊಂದು ದಿನ, ಎರಡು ದಿನ, ನಾಲ್ಕು ನಾಲ್ಕು ದಿನ ಬೇರೆ ಬೇರೆ ಕಡೆ ಯಾವುದ್ಯಾವುದೋ ಸಂದರ್ಭಗಳಲ್ಲಿ ಹೋಟ್ಲು, ಅದು ಇದ್ದು ದೇವಸ್ಥಾನ, ಯಾವುದೋ ಮದುವೆ ಮುಂಜಿ, ಯಾವುದ್ಯಾವ್ದೋ ಕಾರ್ಯಕ್ರಮಗಳು ಹೋಗ್ತಾರೆ. ಅಲ್ಲೆಲ್ಲ ಜನಗಳ ಪ್ರೀತಿ ಮಾಡ್ತಾರೋ ರೀತಿ ಒಂದು ದೊಡ್ಡ ಅರ್ಥದ ಯಶಸ್ಸು, ದೊಡ್ಡ ಅರ್ಥದ ಯಶಸ್ಸು ಅಂದರೆ ಇದು ಹೌದು ರೀ ನಮ್ಮ ನಾನು ಕ್ಯಾಬ್ ಡ್ರೈವರ್ ಸರ್ ಅಂತ ಯಾರೋ ಅಷ್ಟೂ ಜನಕ್ಕೂ ಒಬ್ಬ ಒಂದು ದಿವಸ ಫೋನ್ ಮಾಡ್ತಾನೆ, ಇದು ನನ್ನ ಮನೆ ಕತೆ ಸರ್. ಹೆಂಗೆ ನಿಮ್ಮ ಮನೆ ಕತೆ ಅಂತ ಕೇಳಿದೆ ನಾನು. ನಾನು ಆನ್ ಮಾಡಿ ಅದನ್ನ ಹಾಕಿದ್ರೆ ಇಡೀ ನಾನು ಮೀಡಿಯಾದಲ್ಲಿ ಹಾಕ್ತೀನಿ, ಇದು ನನಗೂ ಮೂರು ಜನ ಮಕ್ಕಳು ಸರ್, ಮೂರು ಜನ ಹೊಸಂದ್ರು, ಹಿಂಗೆ ಎರಡನೇವನು ಮದುವೆ ಮಾಡೋದಕ್ಕೊಳ್ಳೆ ಓಡಾಡಿದ, ಮೂರನೇ ಮೊದಲನೇ ಓಡಾಟದ ಸರ್, ನಾನು ಮದುವೆ ಮಾಡಿದೆ ಸರ್, ಕರ್ಕೊಂಬಂದು ಈಗ ನಮ್ಮಲ್ಲೇ ಗಲಾಟೆ ನಡೀತಾ ಇದೆ ಸರ್, ಇದು ನಮ್ಮನೆ ಕತೆನೇ ತೊಗೊಂಡು ಮಾಡಿಬಿಟ್ಟಿದಾರಲ್ಲ ಸರ್ ಅಂತೆಲ್ಲ ಹೇಳ್ತಾರೆ. ನಮಗೆ ನಮಗೆ ದೊಡ್ಡ ಶಾಕ್ ಅದು, ಹೌದಾ ಅಂತ. ಅಲ್ಲಿಗೆ ಮೂಲ ಇದನ್ನು ಬರೆದ್ರಲ್ಲ ಆ ಕಥೆಗಾರ ಮತ್ತು ಕನ್ನಡಕ್ಕೆ ಅದನ್ನು ತಂದ ಮೇಲೆ ಬರೆದ್ನಲ್ಲ ಸಂಭಾಷಣೆಕಾರ, ಮತ್ತು ಆಮೇಲೆ ಅದನ್ನು ಪ್ರತಿ ಕ್ಷಣದಲ್ಲೂ ಪ್ರತಿ ಕ್ಷಣನೂ ದೊಡ್ಡದೊಂದು ಫೈರ್ ಇಟ್ಕೊಂಡು ಕೆಲಸ ಮಾಡೋದಲ್ಲ, ಫೈರ್ ಅದು ಎಂಥ ಎನರ್ಜಿ, ಪ್ರತಿ ಪಾತ್ರಕ್ಕೂ ನೀವು ನಿಮ್ಗೆ ಹೋಗ್ತಾ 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 ಒಂದು ಎನರ್ಜಿ ಸೃಷ್ಟಿಯಾಗುತ್ತೆ. ಅದು ಬಹುಶಃ ಮಿಕ್ಕ ಎಲ್ಲ ಸೀರಿಯಲ್ಗಳಲ್ಲೂ ಇಲ್ಲದೇ ಇರುವಂಥ ಒಂದು ಸ್ಪೆಷಲ್ ಎನರ್ಜಿ ನಮ್ಮ ಅಷ್ಟೂ ಜನ ಆ್ಯಕ್ಟರ್ಸ್ಗಳಲ್ಲಿ ನಾನು ಕಂಡಿದ್ದರಿಂದ ಅದು ಈ ಸೀರಿಯಲಿನ ಒಂದು ದೊಡ್ಡ ಯಶಸ್ಸು. ಒಬ್ಬ ನಿರ್ಮಾಪಕ, ಒಬ್ಬ ನಿರ್ದೇಶಕ, ಮತ್ತೊಂದು ಖಾಸ ಒಂದು ವಾಹಿನಿ, ಮತ್ತು ಅಷ್ಟೂ ಜನನು ಪ್ರತಿಯೊಬ್ಬರೂ ಟೀಮ್, ಇಡೀ ಟೀಮ್, ಸಂಭಾಷಣೆ ಬರೆಯೋನು, ಸಂಗೀತ ಮಾಡೋನು, ಎಡಿಟಿಂಗು, ಕ್ಯಾಮರಾಮನ್ನು ಎಲ್ಲರೂ ಸೇರಿಕೊಂಡು ಮತ್ತು ಮಾಧ್ಯಮದವರು ಸಾಮಾಜಿಕ ಜಾಲತಾಣಗಳಲ್ಲಿ ಮತ್ತು ಎಲ್ಲ ಚಾನೆಲ್ಗಳಲ್ಲಿ ಇವತ್ತು ಹಿಂಗೆ ಓಪನ್ ಆದರೆ ಆಸೆ ಕನಿಷ್ಠ ಕನಿಷ್ಠ ನನಗೆ ಗೊತ್ತಿರೋಂಗೆ ನಾಲ್ಕು ಐದು ಪ್ರೋಮೋ ಒಂದರಿಂದ ಒಂದರಿಂದ ಬರ್ತಾ ಇರುತ್ತೆ, ಅದ್ರ ಬಗ್ಗೆ ಮಾತಾಡ್ತಾರೆ, ನಿಮ್ಗೆ ಅವಳು ಇಷ್ಟನಾ ಇವಳು ಇಷ್ಟನಾ ಅಂತೆಲ್ಲ ಹೇಳ್ತಾ ಇದೆ.
ಪ್ರಮೋಟ್ ಮಾಡಿದ್ದು. ಹೌದು.
ಈ ಥರ ಚಾನಲ್ಲು ಸಾಮಾಜಿಕ ಜಾಲತಾಣದಲ್ಲಿ ಇದನ್ನು ಪ್ರಮೋಟ್ ಮಾಡಿದ್ದು ಕೂಡ ಒಂದು ದೊಡ್ಡ ಇಶ್ಯೂ ಆಯಿತು. ಹಾಗಾಗಿ ನಮ್ಮ ಎಲ್ಲ ದೊಡ್ಡ ಯಶಸ್ಸು ಚಾನಲ್ಗೆ, ನಿರ್ದೇಶಕರಿಗೆ, ನಿರ್ಮಾಪಕರಿಗೆ ಮತ್ತು ಮಾಧ್ಯಮಗಳಿಗೆ, ಮತ್ತು ಎಲ್ಲಕ್ಕಿಂತ ದೊಡ್ಡ ಇಡೀ ಕರ್ನಾಟಕ ನಮ್ಮನ್ನು ಪ್ರೀತಿ ಮಾಡಕ್ಕೆ ಇಲ್ಲಿಯ ಪ್ರತಿಯೊಬ್ಬ ನಟ ನಟನು ಅದಕ್ಕೋಸ್ಕರನೇ ಜೀವಿಸಿ ಬಂದಿದ್ದಾರೇನೋ ಪಾತ್ರಗಳಾಗಿ ಅಂತ ಪ್ರೀತಿ ಮಾಡ್ತಲ್ಲ, ಅದು ದೊಡ್ಡ ಯಶಸ್ಸು ಕೊಟ್ಟಿದೆ. ಅದಕ್ಕಾಗಿ ಇಡೀ ಕರ್ನಾಟಕಕ್ಕೆ ಐನೂರನ್ನ ತುಂಬು ಸಂಭ್ರಮ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ ಇವತ್ತು ಮುಂದೆ. ಅದಕ್ಕೆ ಕರ್ನಾಟಕಕ್ಕೆ ಒಂದು ದೊಡ್ಡ ಹೃದಯ ತುಂಬಿದ ಪ್ರೀತಿ ಇಡೀ ಟೀಮ್ನ ಪರವಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.